ಕೂದಲದಾವೇನ್ರಿ ಕೂದಲ? ಕೂದಲದಾವೇನ್ರಿ ಕೂದಲ?
ಏನಪ್ಪ ಮುರಾರಿ, ಬಿಸಿನೆಸ್ ಬಾಳ ಜೋರಿದ್ದಂಗ ಕಾಣ್ತೈತಿ.
ಕೊಡ್ತೀರೇನ್ರಿ ಸಾಹೇಬ್ರ ನಿಮ್ಮಷ್ಟು?
ಏನ್ ಹೋದು ಕೊಡೋದು?
ಕೂದಲ್ರಿ ಕೂದಲ.
ತಮ್ಮ, ನನಗೆ ಹಿಕ್ಕೋಲಕ್ ಕೂಗ್ಲಿಲ್ಲ, ನಿನ್ನಿಗೆ ಎಲ್ಲಿ ಕೂಡ್ಲು?
ಕೂದಲದಾವೇನ್ರಿ?
ಬಹಳಷ್ಟು ಖಾಲಿ ಕಲತ್ತು ನಾವೀ ಸುರೇಶನ ಬಲ್ಲಿ ಹೋಗಿ ಉದುರಿಸ್ಕೊಂಡ್ ಬಂದಿರೇನ್ರಿ ಸಾಹೇಬ್ರ?
ಕಾಲೆಲ್ ಕಾಲೆಲ್ಲಿ ಹೋತಮ್ಮ ಅದು ಸಾಲಿ.
ಅದೇ ಸಾಲಿನೇ ಅಂದ್ರಿ ಸಾಹೇಬ್ರ. ಬಹಳಷ್ಟು ಸಾಲಿ ಕಲ್ತು ಸೂಟ ಬೂಟ ಹಾಕೊಂಡು ಈ ಕಡೆ ಇನ್ನ ಇದೆ ಹುಡುಗಿ ಹೋಯ್ತಲ್ಲ, ಆಕಿನ ಪ್ರಯಾಣ ನಮ್ಮ ಊರ ಕಡೆ ಯಾಕಂತೀನಿ.
ಏ, ಆ ಹುಡುಗಿ ನಿನಗೆ ಮೊದಲೇ ಗೊತ್ತದಾಳೇನು?
ಏ ನಾವಂತವ್ರಲ್ರಿ, ನೀವೇನು ಧೈರ್ಯ ಬಿಡಕ್ ಹೋಗ್ಬೇಡ್ರಿ ಸಾಹೇಬ್ರ. ನಮ್ಮ ಡುಬ್ಬನೇ ನಮಗ್ ಕಾಣ್ಸಂಗಿಲ್ಲ, ಇನ್ನು ಅಕ್ಕಿನ ಡುಬ್ಬ ಇಲ್ಲ ಟಾರ್ಚ್ ಹಿಡಿದು ನೋಡ್ಲಿ. ಹೋಲ್ ಬಿಡ್ರಿ ಸಾಹೇಬ್ರ. ನಾಳೆ ಹುಲಿಯಣ್ಣ ಜೈಲಿಂದ ಬರ್ತಾನಂತ ಕೇಳಿದ್ದ, ಖರೇನ ಏನ್ರಿ ಅದು?
ಹೌದು ಮುರಳಿ, ನಾನೇ ನಾಳೆ ನನ್ನ ಗೆಳೆಯ ಹುಲಿ ಅಂದು ಬಿಡುಗಡೆ ಐತಿ. ಆದ್ರೆ ಒಳ್ಳೆಯವರ ಕಾಲದಲ್ಲಿ ನೂರ ಎಂಟು ವಿಘ್ನಗಳು, ಕಾದು ನೋಡಬೇಕು ಏನಾಗುತ್ತೆ ಅಂತ.
ನೋಡ್ರಿ ಸಾಹೇಬ್ರ, ಬಹಳಷ್ಟು ಸಾಲಿ ಕಲತು ಕಾಯ್ದೆ ಕಾನೂನ ಗೊತ್ತಿರೋರು ಏನಾರ ಮಾಡಿ ಹುಲಿ ಅಣ್ಣನ ಬಿಡಿಸೊಂಬರ್ರಿ. ಆದಷ್ಟು ಕೈಲಿ ಆದಷ್ಟು ಸಹಾಯ ನಾವು ಮಾಡ್ತೀವಿ.
ಅವನ ಮೇಲೆ ಇಟ್ಟಿರೋ ಅಭಿಮಾನಕ್ಕೆ ಧನ್ಯವಾದಗಳು. ಇದು ನಿನ್ನೊಬ್ಬನ ಕೋರಿಕೆ ಅಲ್ಲ. ನನ್ನ ಗೆಳೆಯ ಹುಲಿಯನ ಮನೆ ಪರಿಸ್ಥಿತಿ ಕಂಡು ಇಡೀ ಊರಿಗೂರೇ ಕಣ್ಣೀರು ಹಾಕುತ್ತಿದ್ದಾರೆ. ರೈತರ ಸರ್ವಸ್ವ, ರೈತರೇ ದೇವರು, ರೈತರ ದೇಶದ ಬೆನ್ನೆಲುಬು ಎಂದು ಹೋರಾಡಿದ ರಾಮಣ್ಣನವರ ಮನೆತನ ತನ್ನ ತಂಗಿಯಿಂದ ಬೀದಿಗೆ ಬಂತು.
ಹೌದು ಹೌದ್ರಿ.
ತಾಯಿ ಅನ್ನಪೂರ್ಣೇಶ್ವರಿ ಜಗನ್ಮಾತೆ, ಸತ್ಯ ಎಂಬ ಪರೀಕ್ಷೆಯಲ್ಲಿ ರೈತನಿಗೆ ನ್ಯಾಯ ಕೊಡಿಸಮ್ಮ, ನ್ಯಾಯ ಕೊಡಿಸು. ಮುರಳಿ, ನಾನಿನ್ನು ಬರುತ್ತೇನೆ.
ಹೇಳಿ ಸಾಹೇಬ್ರ. ಹೋಗಿ ಬರ್ರಿ ಸಾಹೇಬ್ರ. ಕೂದಲದಾವೇನ್ರಿ ಕೂದಲ? ಕೂದಲದಾವೇನ್ರಿ ಕೂದಲ?
ಕೂದಲದಾವೇನ್ರಿ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು
ಕರಿವಿದ್ರು ಓಕೆ, ಬಿಳಿವಿದ್ರು ಓಕೆ, ಫುಲ್ ಇದ್ರು ಓಕೆ, ಹಾಫ್ ಇದ್ರು ಓಕೆ, ಒಟ್ಟಿನ ಮ್ಯಾಲ ಓಕೆ ಓಕೆ ಓಕೆ.
ಅವ್ರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ.
ಶ್ರಾವಣ ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಹೆಂಗ್ ಹೆಂಗಾಗತೈತಿ, ನೆನಪ ಬರತೈತಿ, ಮನದಾಗ ಹೆಂಗ್ ಹೆಂಗಾಗತೈತಿ.
ಪಪ್ಪಿದೆ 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 ಪಾರುಲ ಪಾರುಲ ಪಪ್ಪಿದೆ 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 ಪಾರುಲ ಪಾರುಲ ಪ್ರೇಮವೇ ನೀಲ ಯಾ ಪ್ರೇಮವೇ ನೀಲ ಪ್ರೇಮವೇ ನೀಲ ಯಾ ಪ್ರೇಮವೇ ನೀಲ.
ಸಿಟ್ಟಿ ವಾಜಲಿ ಗಾಡಿ ಸುಟ್ಟಲಿ, ಸಿಟ್ಟಿ ವಾಜಲಿ ಗಾಡಿ ಸುಟ್ಟಲಿ, ಪೊರಿತರ ಚಪ್ಪೋನು ದಾಂಡಾದರ, ಪೊರಿತರ ಚಪ್ಪೋನು ದಾಂಡಾದರ, ಪೊರಿತರ ಚಪ್ಪೋನು ದಾಂಡಾದರ, ಪೊರಿತರ ಚಪ್ಪೋನು ದಾಂಡಾದರ.
आली तर आली उडत गेली, आली तर आली उडत गेली, तुझं वजन आणलंय का, तुला वजन आणलंय का? ए भाडको, तुला काय सोनं लागलंय का, तुला काय सोनं लागलंय का, तुला काय सोनं लागलंय का, तुला काय सोनं लागलंय का?
ಗಿಲಂಚಿ ನಾಗಿ ನಿಗಾಲಿ लागू पडोलाई लागला, गिलंची नागी निघाली लागू पडोलाई लागला, गिलंची नागी निघाली लागू पडोलाई लागला.
ಹಿಂದೆ ಬರಬೇಡ ನೀ, ಹಿಂದೆ ಬಂದ ಕಬಲ ಎಬ್ಬಿಸಬೇಡ. ಈ ಮುಂದೆ ನಿಂದ್ರ ಹಿಂದೆ ಹೋಗ್ಬೇಡ, ಇಲ್ಲೇ ನಿಂದ್ರು.
ನನಗೆ ಜರಾ ಒಂದ್ ರೌಂಡ್ ಹೊಡೆ ಚಟ ಐತಿ.
ಬೇಡಪ್ಪ, ರೌಂಡ್ ಹೊಡ್ಯಾಕ್ ಹೋಗಿ ಮತ್ತೆ ಏನಾರ ಹೊಡೆದಿವ ಮಾರ, ಸುಮ್ಮನೆ ನಿಂದ್ರು. ರೌಂಡ್ ಹೊಡೆದನಂತ ರೌಂಡ್. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ತಿನ್ನಕಂದ ಸೋನ ತಟ್ಕೊಂಡ ಗೆಳೆಯ ನೀ ಬರಗೆಟ್ಟಿ ಪೂರ ಹದಗೆಟ್ಟಿ, ಬರಗೆಟ್ಟಿ ಪೂರ ಹದಗೆಟ್ಟಿ.
ಹೆಂಗೆಂಗೋ ಇದ್ದವು ನಾನು, ಹೆಂಗೆಂಗೋ ಬೆಳೆದವು ನಾನು, ಹೆಂಗೆಂಗೋ ಇದ್ದವು ನಾನು, ಹೆಂಗೆಂಗೋ ಬೆಳೆದವು ನಾನು. ಈ ಹುಡುಗಿ ಇಲ್ಲೇ ಬಿಟ್ಟೆ, ರಾಣಿ ಕಣ್ಣೀರಲ್ಲಿ ಕರ್ಚಿ ಬಿಟ್ಟೆ. ಈ ಹುಡುಗಿ ಇಲ್ಲೇ ಬಿಟ್ಟೆ, ರಾಣಿ ಕಣ್ಣೀರಲ್ಲಿ ಕರ್ಚಿ ಬಿಟ್ಟೆ.
ಟಮಾಟಿ ಕೆಂಪ ಕೆಂಪ ಮಾವ ಹೊಡಿಬಾರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಮಾಮ ಹೊಡಿಬಾರ ಒಂದು ಪಂಪ. ಅಬ್ಬಬ್ಬಬ್ಬಬ್ಬಬ್ಬ.
ಅಸ್ಕಂತ ಬಾರ ನಮ್ಮಲ್ಕ ಚಂಪ, ಹೊಲದಾಗ ತೆಗಿತಾರ ಬರೀ ಮೀನ ಕೆಂಪ, ಬಾವಿ ದಂಡಿಗೆ ಐತಿ ಕಂಪ, ಕುಂತರ ನಿಧಿ ಚಂಪ, ಕುಂತರ ನಿಧಿ ಚಂಪ.
ಹೌದಾ?
ಟಮಾಟಿ ಕೆಂಪ ಕೆಂಪ, ಎಣ್ಣೆಗೆ ಹೊಡಿಬೇಕ ಒಂದು ಪಂಪ, ಕೆಂಪ ಎಣ್ಣೆ ಹೊಡಿಬೇಕ ಒಂದು ಪಂಪ.
ಏ ಮುರಾರಿ, ಏನಿದ ನಿನ್ನ ವೇಷ?
ಇದು ನಮ್ಮ ಹಗಲ ವೇಷ, ಇದು ನಮ್ಮ ನಿಜ ವೇಷ, ಇದು ನನ್ನ ಕಾಯಕ ವೇಷ.
ಹ್ಮ್
ನಿನಗೆ ಹೆಂಗ ಬರ್ತೈತ್ ನೋಡು, ಹಂಗ ಅಡ್ಜಸ್ಟ್ ಮಾಡ್ಕೋ.
ಮುರಾರಿ, ಆದ್ರೂ ನೀ ಮೂರ್ ತಿಂಗಳಿಗೊಮ್ಮ ಆರ್ ತಿಂಗಳಿಗೊಮ್ಮ ಏನ್ ಕೆಲ್ಸ ಚೇಂಜ್ ಮಾಡ್ತಿಯಲ್ಲ?
ಎಲೆ ಮಲೆನಾಡ ಗಿಡ್ಡ ಕುರಿ ಅಂತ ಹೆಣ್ಣೆ, ದುಡ್ಕೊಂಡ ತಿನ್ನಕ್ಕೆ ಯಾವ ಮಗನ ಭಯ ಐತಲೆ?
ಯವ್ವ. ಹಾ
ಯಾವ ಸೀಸನ್ದಾಗ ಏನು ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು. ಕಟದ ಕಡಿಗೆ ಮಾಡಿ ಬಿಡವನ.
ಅಲ್ಲ ಮುರಾರಿ, ಆದ್ರೂ ಮೂರ್ ತಿಂಗಳಿಗೊಮ್ಮ ಆರ್ ತಿಂಗಳಿಗೊಮ್ಮ ನೀ ಏನ್ ಕೆಲ್ಸ ಚೇಂಜ್ ಮಾಡ್ತಿಯಲ್ಲ, ನನಗ ಒಟ್ಟ ಇಷ್ಟ ಆಗುದಿಲ್ಲ ನೋಡ. I don't like this.
ನೋಡ ಬದ್ರಂಗಿ,
ಇಂಗ್ಲಿಷ್ ನಮ್ಮ ಅಪ್ಪ ಹುಟ್ಟೈತಿ, ಸುಮ್ ಕುಂದ್ರು ಮರ.
ನೋಡ ಬದ್ರಂಗಿ, ಒಂದಿಷ್ಟ ಔಷಧ ಬಾಟ್ಲ್ಯಾಗ ಎರಡು ಸಾರಿ ಸೂಜಿ ಚುಚ್ಚಿ
ಹಾ ಇವ್ವ ಯಾ ಯಾವಾಗ ಇವ್ವ ಹಾ
ನೀನು ಇಪ್ಪತ್ನಾಲ್ಕು ಮಂದಿಗೆ ಇಂಜೆಕ್ಷನ್ ಮಾಡಿ ದುಡ್ಡು ಗಳಿಸೋ ಜಾಯಮಾನ ನಂಬದಲ್ಲ. ಏನಿದ್ರು ಯಾವ ಸೀಸನ್ದಾಗ ಏನು ಮಾಡ್ಬೇಕಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು.
ಹಾ
ಕಟದ ಕಡಿಗೆ ಮಾಡಿ ಬೇಡ ಮಗನ.
ಏ ಬೇವರ್ಷಿ, ಹಳೆ ಬೇವರ್ಷಿ, ಇಟ್ಟು ಮಂದ್ಯಾಗ ಯಾರ್ದಾರ ಮರ್ಯಾದೆ ತೆಗಿಬೇಕಂತ ಮಾಡಿ ಏನ? ಅಲ್ಲ, ಒಂದ್ ಸೂಜ್ಯಾಗ ಇಪ್ಪತ್ನಾಲ್ಕು ಮಂದಿಗೆ ನಾ ಯಾವಾಗ ಮಾಡೀನಿ, ನೀ ಯಾವಾಗ ನೋಡಿ? ನಾ ಎಲ್ಲರಿಗೆ ಒಂದೊಂದ್ ಸೂಜಿಲೇನೆ ಮಾಡ್ತೀನಿ. ಅಲ್ಲಲ್ಲೇ ಒಂದ ಸೂಜಿಲಿ ಇಪ್ಪತ್ನಾಲ್ಕು ಮಂದಿಗೆ ಚುಚ್ಚಾಕ ನಾ ಏನ್ ದಂತ ಡಾಕ್ಟರ್ಗೆ ಕಲ್ ತಗೊಂಡ್ ಬಂದಿನೇನ? ನರ್ಸ ನರ್ಸ್ ಕೋರ್ಸ್ ಮುಗಿಸ್ ಬಂದ ನರ್ಸ್ ಮದರಂಗಿ.
ಹಲೋ ನರ್ಸ್ ಮದರಂಗಿ ಅವರ,
ಆ ಹೇಳ್ರಿ.
ನಿಮ್ಮ ಏನ ಹಿಂದಿನ ಕೊಡ್ತಿರೋ ಏನು ಮುಂದಿನ ಕೊಡ್ತಿರೋ?
ನಡುವಿನ ಕೊಡ್ತೀನಿ ಬಾ, ಕಿತ್ಕೊಂಡು ಸೂಡು ಕಟ್ಟು.
ಸೂಡಿ ಕಟ್ಟಿ
ಯಾವದಿಲ್ಲ ನೀ ಬಾಯಿ ಸ್ವಲ್ಪ ಬಿಗಿ ಹಿಡಿದು ಮಾತಾಡ, ಏನ್ ಮಾತಾಡಕತ್ತೀನಿ?
ಹಿಂಗ್ಯಾಕ ರುದ್ರಗೌಡ್ರ ಹಳೆ ಇಂಜನ್ ಹೊಯ್ಕೊಂಡಾಗ ಹೊಯ್ಕೊಳಕತ್ತಿದ್ಯಾ? ನಾ ಏನೇನ ಕೇಳಬಾರದು ಕೇಳಿದ್ದ?
ಹ್ಞೂ, ಮತ್ತ ಹಿಂದಿನ ಕೊಡ್ತೀರ ಮುಂದಿನ?
ಏನ ಹಿಂದಿನ ಕೂಗಲ ಕೊಡ್ತೀವೋ ಏನ ಮುಂದಿನ ಕೂಗಲ ಕೊಡ್ತೀಯ ಅಂತ ಕೇಳಿನಿ.
ಅಯ್ಯಯ್ಯಯ್ಯ, ಹಿಂಗ್ ಕೇಳಿದ್ರೇನ?
ಹೌದ್ರಿ,
ಅಲ್ರಿ, ನೀವ್ ಹಿಂಗ ಸಿಕ್ಕ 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 ಹಾದ್ಯಾಗ ಕೇಳಿದ್ರ ನಮಗೇನ ಕಿತ್ತು ಕೊಡಾಕೇನ ಹುಚ್ಚಿಗೈತೆ ಹಿಡ್ದೈತೇನ? ಮನೀಗ ಬರ್ರಿ, ದಿನ ಹಿಕ್ಕಿ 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 ಹೆಡಗಿ ತುಂಬಿಟ್ಟಿನಿ, ತಗೊಂಡ್ ಹೋಗಾಕತ್ತೀರಂತ. ಅನ್ನಂಗ ಕೂದ್ಲ ಯಾವ ರೇಟಿಗೆ ತಗೋತೀರಿ?
ನೀ ಎಂಥವ ಕೊಡ್ತಿ ಅದ್ರ ಮ್ಯಾಲ ರೇಟ್ ಫಿಕ್ಸ್ ಮಾಡ್ತೀನಿ. ನಾ ಕರಿವು ಕೊಡ್ತೀವೋ ಏನೋ ಬಿಳಿವು ಕೊಡ್ತೀವೋ, ಏನು ಫುಲ್ ಕೊಡ್ತೀವೋ ಏನೋ ಹಾಫ್ ಕೊಡ್ತೀವೋ.
ಏ ಏ ಏನು ಏನ್ ಕೊಡ್ಬೇಕು?
ನಿನ್ನ ಕೂದಲಲೇ ಕೂದಲ ನಿನ್ನಂತ ಯಂಗ್ ಏಜಿನ ಹುಡುಗಿಯರು ಕೊಟ್ರ ಅದಕ್ಕೊಂದು ರೇಟ್ ಬ್ಯಾರೇನೆ. ಅದ್ರಾಗೆ ಸ್ವಲ್ಪ ಏಜಿಗೆ ಬಂದ ಹೆಣ್ಮಕ್ಳು ಕೊಟ್ರ ಅದಕ್ಕೊಂದು ರೇಟ್ ಬ್ಯಾರೇನೆ.
ಆಂಟಿ ಆಂಟಿಗಳು ಕೊಟ್ರ
ಅಂಟಿಗಳ ಕೊಟ್ರ ಅದಕ್ಕೊಂದು ರೇಟ್ ಬ್ಯಾರೇನೆ.
ಅದು ಪುಗ್ಸೆಡ್ ತಗೋತೀನಿ.
ಮುಪ್ಪಾನ ಮುದುಕಿಯಾರ ಕೊಟ್ರ ಅದಕ್ಕೊಂದು ರೇಟ್ ಬ್ಯಾರೇನೆ.
ಹ್ಮ್
ಕೂಗಲ ನೋಡಿ ಕ್ವಾಲಿಟಿ ಚೆಕ್ ಮಾಡಿ ಇದಕ್ಕೆ ಇಷ್ಟೇ ಆಗ್ತದ ಅಂತ ಹೇಳ್ತೀನಲ್ಲೇ.
ಅಬಾ ಹ್ಮ್ ನಿಮ್ಮದ ಹುರುಪ್ ಹೆಚ್ಚಾಗೈತ್ರಿ ಇವತ್ತು. ಕೂದ್ಲ ನೋಡಿ ಕ್ವಾಲಿಟಿ ಚೆಕ್ ಮಾಡೋದ್ಕಿಂತ ಮೊದಲ ದೋಸ್ತ ರುಬ್ಬ ಕಲ್ನಾಗ ಹಸಿ ಖಾರ ಚಟ್ನಿ ಹೋಗದಂಗ ಒಂದು ಡಾನ್ಸ್ ಹೋಗಿ ನೋಡೋಣ. ಎದ್ರ ಮ್ಯಾಗ ಇನ್ನೊಮ್ಮೆ ಕೇಳ ಹೇಳ್ತೀನಿ ಮಾಮ, ನೀನ್ ಸಾಮಾನ್ ಮೇಲೆ ಅಣಿ ಮಾಡಿ ಹೇಳ್ತೀನಿ.
ಹಾಡಾದ್ರು.
ಒಗಿ ಒಂದ್ ಏ ಸಲ ಅಣಿ ಮಾಡಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ. ಕೆಂಪಾನ ಹೆಣ್ಣಾಗಿ ನಿನ್ನಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ. ನಾ ಬರತೀನಂತ ತೆರೆದ ಹಿಡಿದಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಗಿ ನೆಮ್ಮದಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ. ನಾ ಬರತೀನಂತ ತೆರೆದ ಹಿಡಿದಳ ಅವರ ಮನೆಯ ಬಾಗಿಲ.
ಪುಂಗಿನ ಊದಲಾಗೇನ್ ಬಿಡ್ರಿ, ವೇಸ್ಟ್ ಐತಿ.
ನಡ್ದೈತಿ ಸಣ್ಣಂದಲ್ಲೂ ಸೋರಿ, ಮನಸ ಗೆದ್ದಾಳ ಈ ಚೋರಿ, ಎತ್ತಿ ಕಟ್ಟಿಕೊಂಡ ಹೆಜ್ಜಿ ಹಿಡಿದಾಳ ನನ್ನ ಸೋಮಾರಿ. ಬಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ್ಟ ಬಂಗಾರರಿ, ಬಂಗಾರ ಹೊರವ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳಗಾಳರಿ. ಈಕಿ ಕಲ್ಲ ನೋಡಿದ, ಈಕಿ ಕಲ್ಲ ನೋಡಿದ ಕೊಡುವಂಗ ಆಸ್ತಿ ಬಂಗಾರಿ ನೋಡಲಿ. ಈಕಿ ಕಲ್ಲ ನೋಡಿದ ಕೊಡುವಂಗ ಆಸ್ತಿ ಬಂಗಾರಿ ನೋಡಲಿ. ವಾರಕ್ಕೆ ಶಾಂಪು ಹಚ್ಚಿ ತೊಳೆದಾಳ ಚಂದನಾರ ಕೂದಲ. ನಾ ಬರತೀನಂತ ಸೆರಗ ಹಿಡಿದಳ ಅವರ ಮನೆಯ ಬಾಗಿಲ.
ಅಲ ಇವನವನ ಅವ್ರ ಅಪ್ಪ ಈ ಕಡೆನೆ ಹೊಂಟಲ್ಲ, ಇದಕ್ಕೊಂದ್ ಏನ್ರ ಉಪಾಯ ಹುಡುಕ್ಬೇಕು.
ಅವನಿಗೆ ಗೊತ್ತೈತಿ ನೀ ಏನೋ ಮಾಡಲ್ಲಾಗಿದೈತೆ, ಅದಕ್ಕೆ ಬರತ್ತ ನಾವು.
ಹಚ್ಚ ಹಚ್ಚ ಹಚ್ಚ.
ಯಪ್ಪ ಯಪ್ಪ ನಾಯಿ ಬಂತ.
ಅವನು ಅವನು ನಾಯಿಗೆ ಹುಟ್ಟಿದ್ದ ಏನು ಬೊಗಳ್ತಾವ್ರಿ ಇವನು ಅವನ ನಾಯಿಗಳಿವು. ಯವ್ವ ಮಗಳ ಮದರಂಗಿ ಎಲ್ಲೈತ್ರಪ್ಪ? ಆ ಕಡೆ ಎಲ್ಲಾರ ಬಂದೈತೇನ್ರಪ್ಪ? ಈ ಕಡೆ ಅವನು ಮುಂಜಾನೆ ಹಾಲು ತರ್ತೀನಂತ ಹೋಗಿ ಆರು ತಾಸು ಆತ್ರಿ. ಅವನು ಎಲ್ಲಿ ಬಾಯಿ ತಕ್ಕೊಂಡು ನಿಂತೈತೋ ಏನು ಸುದ್ದು ಒಂದು ಗೊತ್ತಾಗಲ್ರಿ. ಈ ಚಿ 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 ಅವನವನು ಇವ ಯಾವ್ರಿ? ಇವನವನು ದಾರ್ಯಾಗ ಚಿತ್ತಿ ಮಳ್ಯಾಗ ನಾಯಿ ನಿತ್ತಂಗ ಹೆಂಗ ನಿತ್ತವ್ ನೋಡ್ರಿ ಇವ್ ನಾವು ನೀವು. ಏ ತಮ್ಮ, ಅಲ್ಲೆಲ್ಲರೂ ಒಂದರ ಕಂಟಿ ಮರಿಗರೆ ಹೋಗ್ಬಾರ್ದನ್ರು.
ಇನ್ನೇನ ಕರೆಂಟ್ ಪಾಸ್ ಆಗಿ ಜುಮ್ಮದಿತ್ತು ಬಂದು ನೋಡ್ರಿ ಮಗ ಶಿವಪೂಜೆ ಕಡ್ಡಿ ಬಿಟ್ಟಂಗ.
ಸುಟ್ಟಿದ ಬಲ್ಬ್ ಇಟ್ಕೊಂಡು ಎಟ್ಟು ಆ ಕಡೆ ಆತ ನೋಡಿ ಇವ.
ನಾ ಇದ್ದೀನಿ,
ನಮಸ್ಕಾರ ನಮಸ್ಕಾರ.
ನಾ ಇದ್ದೀನಿ.
ಏನು ಮಾಡಾಕತ್ತೀರಿ? ಅಲ್ಲೋ ಮಗನ, ಕರೆಂಟ್ ಪಾಸ್ ಆಗಿ ನಿನ್ನ ಒಂದು ಟ್ಯೂಬ್ ಟುಸ್ ಅಂದು ಎರಡು ಬಲ್ಬ್ಗಳು ಠಪ್ ಅಂದವ. ಏಯ್ ಏನೋ ಬಾಯ್, ನಿನಗೇನಾರ ಒಂದ್ ಈಟರೆ ಐತೇನು?
ಏನ
ಬುದ್ಧಿ ಬುದ್ಧಿ
ಎಲ್ಲಿ ಸಿಗತೈತದ
ಗೊತ್ತಿಲ್ಲ ಗೊತ್ತಿಲ್ಲ.
ಯಪ್ಪ? ಸರಿ, ನೀ ಬಾಳ ಮಿಸ್ಟೇಕ್ ತಿಳ್ಕೊಂಡಿ, ಹಂಗೆಲ್ಲ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಇವ್ರ ಅದಾರಲ್ಲ, ಇವ್ರ ಈ ಬಾಡಿಗೆ ಸೂಜಿ ಗುಳಿಗಿ ಏನು ನಡೆಯಂಗಿಲ್ಲ ಅಂತ ಅದಕ್ಕ ವ್ಯಾಯಾಮ ಹೆಂಗ್ ಮಾಡುದಂತ ಹೇಳಕೊಡಾಕತ್ತಿದ್ದೆ.
ಇದು ವ್ಯಾಯಾಮ ಹೇಳ್ಕೊಟ್ಟಿದ್ದೆ, ಅದು ವ್ಯಾಯಾಮ ಹೇಳ್ಕೊಡೋದು ಹಂಗಲ್ಲಿ ಅವ್ವ, ಮುಂದೆ ನಿಂದ್ರಿಸಿ ಕಾಡ್ಸಿ ಓದಿಬೇಕು, ಅದಕ್ಕಂತಾರ ವ್ಯಾಯಾಮ
ಅಪ್ಪ ಮತ್ತ ಸತ್ತ ಹೋಕ ನಾವು. ಯಪ್ಪ ಇಲ್ಲಿ ಬಾ.
ಅಲ್ಲವ.
ಹ್ಮ್ ಏನಾಗೈತಂತ ಕೇಳತ್ತೇನ ನೀನು?
ಹ್ಮ್ ಅಂಥದ್ದು ಏನಾಗೈತ ಅವನ ಬಾಡಿಗೆ?
ರಾ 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 ಪಾ ಸರಿ, ಎಣ್ಣೆ ಎದುರಿಟ್ಟು ಕೊಡ್ರ, ಸುಮ್ ಹಚ್ಚಿ ಹೊಯ್ಕೋತ ನಿಂದಿರ್ತೀನಿ ನಾನು. ಯಪ್ಪ ಅವನಿಗೆ ಟೈಮ್ ಇಲ್ಲ, ಟೇಬಲ್ ಇಲ್ಲ, ಹೊತ್ತಿಲ್ಲ ಗೊತ್ತಿಲ್ಲ, ಇಷ್ಟು ದಪ್ಪಾಗಿ ಶೆಟ್ಟದ್ ನಿಂದಿರ್ತೈತೆ ಅವಂದು.
ಹ್ಮ್ ಹ್ಮ್ ಆ ಈಟು ದಪ್ಪ ಈಟು ಉದ್ದ ಏನವ ಅದು ಸೆಟ್ಟದ್ರಿಂದ ಅದು
ಅಟೂದಲ್ಲ ಏಯ್ ಆ ನಮ್ಮನೆ ಕೈ ಮಾಡ್ಬೇಡ, ಕತ್ತೆದ ನೀನ ಅಟೂದನ ನಿಮ್ಮವನ.
ಏನದು ಸೆಟ್ಟದ್ರಿಂದ ಅದು ಕಾಲ ಅವನು ನಾ ಏನೋ ಬ್ಯಾರೆ ತಿಳ್ಕೊಂಡಿದ್ದಲ್ಲವ.
ಕಾಲ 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 ನೀ ಮುಪ್ಪಿನ ಕಾಲ್ನಾಗ ಅಲ್ಲಿಗೆ ಹೋಗ್ ನೀ.
ಯಾವ ಮಗಳ,
ಹಿಂಗ ಈ ನಮ್ಮನೆ ತಿಂಡಿ ಹಬ್ಸ್ಕೊಂಡ ನಮ್ಮ ಅವನ್ ಜಲ್ದಿ ನಿಗರ್ ಕಳ್ಸಿ.
ಯಾವ ಹುಂಚಿಗೂಡ ಹಳಿದಾದ್ರ ಹುಳಿ ಹೋತದೇನವ
ಆ ಬಾರಿ ಅದ್ರಿ, ಆದ್ರ ನಿಮ್ಮದು ಹುಳಿ ಬಾರಿ ಬಿಡ್ರಿ. ಯವ್ವ ಆಕಿ ದೊಡ್ಡಕ್ಕಾಗಳ ಒಯ್ಯ ಅಣ್ಣ ಪುಟ್ಟ ಗೌರಿಗೆ ಹೋದೊಳಕಿ ದೊಡ್ಡಕ್ಕಾಗಿ ನಾಲ್ಕು ನಾಲ್ಕು ಹಡ್ದಾಳ, ಈಗ ಆಕಿ ನಾ ಪುಟ್ಟ ಗೌರಿದಾಗ ಇದೀನಿ.
ಮಗಳ. ನೀ ಸಿಕ್ ಸಿಕ್ಕಲ್ಲೇ ಮೊಬೈಲ್ ಸರ್ವಿಸ್ ಮಾಡಕ ಅದೇನು ಒನ್ನೂರ ಎಂಟು ಆಂಬುಲೆನ್ಸ್ ಗಾಡಿ ಅಂತ ತಿಳ್ಕೊಂಡಿದ್ದೇನು? ನಿನ್ನ ಸಲಹಿಂದ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಹಾಸ್ಪಿಟ್ಲ್ ಕಟ್ಟೀನಿ. ನಡಿಯವ, ಗಿರಾಕಿಗಳು ಕಾಯಾಕತ್ತವ.
ಬಾ ಬಾ ಬಾ
ಓ ಚಾಂಪಿಯನ್ ಚಾರ್ಲಿ ಅವರ, ಯಾವ ಗಿರಾಕಿ ಕಾಯಕತ್ತಾವ್ರಿ?
ಹೇಳಪ್ಪ, ನಿಮ್ಮಂತ ಮಂಗ್ಯಾನ ಮಕ್ಕಳು ಪೇಷಂಟ್ ಅಲ್ಲೇ ಪೇಷಂಟ್ ಕಾಯಾಕತ್ತವ.
ಅದೇ ಅಂದೇರಿಲ್ಲ, ನಾವು ಕೈ ಉರ್ಕೊಂಡ್ ಕೂತೇವ್, ಜಡ್ಕೊಂಡ್ ಹಾರಂಗರತ್ತೀನಿ.
ನಡಿಯವ, ಪೇಷಂಟ್ಗಳು ಕಾಯಾಕತ್ತವ.
ಬಾಪ ಹೋಗುನು.
ನಡಿ.
ಮುರಾರಿ ಹೋಗ್ ಬರ್ಲಾ?
ಓ.
ನಮಗೆ ಜಾರಿಸ್ತೀರೇನ್ರಿ?
ನಾ ಇನ್ನೊಮ್ಮೆ ಜಾಡಿಸ್ತೀನ್ರಿ, ಮಾಲಕ ಮೆಟ್ಟ ತಗೊಂಡ್ ನನ್ನ ಬಡಿತಾನ್ರಿ. ಆ ನಾ ಇನ್ನು ಹೋಗ್ ಬರ್ತೀನ್ರಿ ಮುರಾರಿ ಅವ್ರ.
ನೀವ್ ಯಾರ್ರಿ?
ಅಲ್ಲೋ ತಮ್ಮ,
ಇಷ್ಟೊತ್ತು ಯಾರದ ಗೊತ್ತಿಲ್ಲ ಅವನಿಗೆ.
ಇನ್ನು ಯಾರಂತನ ಗೊತ್ತಿಲ್ಲ. ಈ ಊರಿನ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಹಾಲಿ ನಮ್ಮ ವಜ್ರಕಾಂತ್ ಸಾಹೇಬ್ರ ಪಿ ಎ, ಮತ್ತ ಈ ನನ್ನ ಮದರಂಗಿ ಹಾಸ್ಪಿಟಲ್ನ ಸಂಸ್ಥಾಪಕ ದಿನಲ್ಲಿ.
ಈ ಮದರಂಗಿ ಹಾಸ್ಪಿಟ್ಲಕ್ಕ ನೀನೇ ಗುದ್ದಲಿ ಹಾಕಿ ಪೂಜಾ ಮಾಡಿದಂತ ನನಗೆ ಯಾಕೋ ಡೌಟ್ ಹೊಡ್ಯಾಕತೈತಿ.
ಅಲ್ಲೋ ಮಗನ, ನೀ ಹುಟ್ಟಿದ್ದೆ ನನಗ ಡೌಟ್ ಐತಿ.
ಹುಟ್ಟೋದೇ ಡೌಟ್ನಾಗ ಹುಟ್ಟೀನಿ. ಹಾ
ಅಂತದ್ರಾಗ ತಂಗಿ ನಡೆಯುವ ಹೋಗನೇನ, ಗಿರಾಕಿಗಳು ಕಾಯಕತ್ತವ.
ಅಪ್ಪ ಹ್ಞೂ
ಮೇಡಮ್ಮಾರ.
ನಿಮ್ ಹೇಳ್ರಿ ಸರ್, ನಿಮ್ಮದ ಅಲ್ಲಿ ಹೇಳ್ರಿ ಹೇಳ್ರಿ.
ಎಬಸ್ ಎಬಸ್.
ಹಾ ಎಬ್ಬಿಸ್ತೇನ್ರಿ. ನಾಲ್ಕಕ್ಕೆ ಬರ್ತೀನ್ರಿ, ನಾಲ್ಕಕ್ಕೆ ಬಂದು ಎಬ್ಬಿಸ್ತೇನೆ, ಅಲ್ಲಿಂದ ಸುಮ್ ಕುಂದ್ರಿ.
ದೊಡ್ಡ ಹವಾ ಆತ್ ಬಿಡು.
ಹೋಗ್ ಬರ್ತೀನಿ ಮುರಾರಿ, ಬಾಯ್ ಬಾಯ್.
ಬಾಯ್
ಬಾಯ್ ಬಾಯ್.
ಹಾಯ್ ಹಾಯ್.
ಇದು ಬೇಕಾ ಇದು ಬೇಕಾಗಿತ್ತೇನ ಮಾಡಿ ಮಾಡಿಸ್ಕೊಳ್ಳೋದು?
ಅದಾವೇನ್ರಿ?
ಏನು ಮಾಡ್ದ ಏನು ಮಾಡ್ದ?
ಏ ಮುರಾರಿ, ಇನ್ನ ಮಾಡ, ಅವನಿಗೆ ಅವಾಗಿಲ್ಲ ಮಾಡಿ ನಮ್ಮ.
ಚಾರ್ಲಿ, ಎಷ್ಟು ದಿನ ಕರ್ಕೊಂಡು ಹೋಗ್ತಿ ಹೋಗ ಮಗಳ ನಿನ್ನ ಮಗಳ. ಇದೇ ದೌಲ ಮಲಕನ ಪೋಳ್ಯಾಗ ಜಗ್ಗಿ ಹಾಕಿನ ಕೂಡ ಕುಸ್ತಿ ಹಿಡಿಲಿಲ್ಲ, ಗಂಡು ಬಳಸರ್ ಗಂಡೇ ಅಲ್ಲ.